ಕೂಡಿ ಬಂದಂಥ ಎಲ್ಲ ಬಂಧುಗಳೇ, ಕುಶಾಲನಗರ ಅನ್ನುವಂಥದ್ದು ಈ ಕೊಡಗುರ ಮುಖ್ಯಪಟ್ಟಂತ ಇತಿಹಾಸ ಪಿಂಜ ಟೋಳಿ ಉಳ್ಳಂಥ ನಗರ. ಇಂದು ಇಲ್ಲಿ ನಂಗಡ ಸಂಖ್ಯೆ ಕಮ್ಮಿ ಆಯ್ತು. ಆಚೆಂಗಿ ಓರು ಕಾಲಘಟ್ಟದಲ್ಲಿ ಇಡೀ ಕೊಡಗುನ ಕುರ್ಚಿ ಬೆಚ್ಚಂತ ಕಾತು ಬೆಚ್ಚಂತ ಜಾಗ ಒಂದು ಕುಶಾಲನಗರ ದಂಡನೆತ್ತದು ಪುಟ್ಟತ್ರ ಪಪ್ಪಂಡಂತ ಪಾಲ್ಪರೆ ಅನ್ನುವಂಥ ಜಾಗ. ಈ ದಂಡ ಜಾಗಕ್ಕೆ ಅದು ಪುಟ್ಟತೀನಿ ಕರಿಯತ್ತ ನಾಡು. ಓರೆ ರಾಜಂಗ ನಂಗಡ ಮೇಲೆ ನುಗ್ಗಿ ಬಪ್ಪಂತ ಸಂದರ್ಭದಲ್ಲಿ ನಂಗಳ ಕಾತು ರಕ್ಷಣೆ ಮಾಡಂತು. ಕೊಡಗು ಅನ್ನುವಂಥದ್ದು ಪಂಡು ஒரு ದೇಶ ಆಯ್ತು. ಆ ದೇಶ ವ್ಯವಸ್ಥೆಯ ಒಳಗು ಹುಣಸೂರಂಜ ತೊಟ್ಟು ಮಲೆಮಲ್ಲೇಶ್ವರ ಕೆತ್ತನೆ, ಶನಿವಾರ ಸಂತೆ ಕೆತ್ತನೆ, ಶನಿವಾರ ಸಂತೆ ಗೊಂಡ್ಲುಪೇಟೆ ಇದು ಎಂತ ಉಂಡು ಇದು ಕೊಡಗಾಯ್ತು ಇಂತಲೇ. ಒಳಯಲಸೀಮೆ ಅದನ್ನ ಕನ್ನಡ ದೊಡ್ಡಯ್ಯ ಐಂಗ ಪುಡ್ಚಿದ್ ಕೊಡಗು ಕೂಟಿ ಚೀರೈದು. ಅಲ್ಲಿಂದ ಸಕಲೇಶ್ಪುರದಿಂದ ಘಾಟಿ ಸುಬ್ರಹ್ಮಣ್ಯ ಕೆತ್ತನೆ, ಇಲ್ಲಿ ಕೇರಳತ್ರ ತಳಿಪರಂಬ ಕೆತ್ತನೆ ಇಂಜಂತವರು ವಿಸ್ತಾರವಾದಂಥ ದೇಶ. ಅದರ ಆಪರಿಗೆ ಇಡೀ ದಕ್ಷಿಣ ಭಾರತದಲ್ಲಿ ಎಲ್ಲ ರಾಜ ಪರಂಪರೆಯಲ್ಲೂ ಕೂಡಿ ಇಂಜಂತ ஒரு ಜನಾಂಗ ಕೊಡವ ಜನಾಂಗ ಅನ್ನುವಂಥದ್ದು ಕೂಡ ಇತಿಹಾಸತ್ರ ಸುಮಾರು ಜಾಗದಲ್ಲಿ ನಂಗೆ ತುಟ್ಟೇನು ಪೋಪ. ಅಂಥವರು ಟೋಳಿ ಉಳ್ಳಂತ ಕುಶಾಲನಗರ ಇಂದು ಬದಲಾನಂತ ಪ್ರಜಾಪ್ರಭುತ್ವ ವ್ಯವಸ್ಥೆಲು ಇಲ್ಲಿಯೂ ಕೂಡಿ ಇತಿಹಾಸದಲ್ಲಿ ಭಾರಿ ಘನಪಟ್ಟಂತ ಕೊಡುಗೆನ ಈ ರಾಜ್ಯಕ್ಕೆ ಕೊಟ್ಟಂಥದ್ದು. ರಾಜ್ಯತ್ರ ಆದ್ಯ ಮುಖ್ಯಮಂತ್ರಿನ ದಿವಂಗತ ಗುಂಡೂರಾವ್ ಐಂಗಡ ಮೂಲಕ ಈ ಕುಶಾಲನಗರದಿಂದ ಸೋಮವಾರಪೇಟೆ ತಾಲೂಕಿಂದ ಅಥವಾ ಕುಶಾಲನಗರದಿಂದ ಕೊಡ್ತಂತ ಟೋಳಿ. ಇಂದು ನಂಗಡ ಕೊಡವ ಜನಾಂಗಕ್ಕೆ ಸೀಮಿತವಾಯ್ತು ತಕ್ಕೊರಿಯದಾಚೆಗೆ ನಂಗ ಇಕ್ಕಾಕಲೆ ನಂಗಕ್ಕೆ ಅಂತ ಅವಕಾಶ ಇಂಜ ನಂಗ ನಂಗಡ ಪ್ರಕಾರ ರಾಜ್ಯತ್ನ ಬೋರೆ ಬೋರೆ ಮುಖ್ಯಮಂತ್ರಿಗಳ ನೋಟ್ನ ಪ್ರಕಾರ ನಂಗಕ್ಕೆ ಕೊಡಗುಂಜ ಮೂಂಡು ಮುಖ್ಯಮಂತ್ರಿ ಹಾಕೊಂಡಿತ್ತು. ದಂಡು ಶಕ್ತಿಗಳ ನಂಗ ಇಕ್ಕಾಕಲೆ ಕಳಂದಂಡಿತ್ತು. ಒಂದು ಎ.ಕೆ. ಸುಬ್ಬಯ್ಯ ಹೆಂಗ, ಇನ್ನೊಂದು ಎಂ.ಸಿ. ನಾಣಯ್ಯ ಹೆಂಗ. ಈ ದಂಡು ಶಕ್ತಿಯಕ್ಕೂ ಎಲ್ಲ ತರತ್ರ ಅರ್ಹತೆ, ಯೋಗ್ಯತೆ, ತಾಕತ್ತು ಇಂಜತ್ತು, ಅಚೆಂಗಿಯ ಬಲವು ಇಂಜತ್ತು. ಅಚೆಂಗಿ ಎಲ್ಲೋರು ಬರೀಲು ನಂಗ ಐಂಗಡ ಕೂಡ ನಿಕ್ಕಣಿಂಜ ಅಂತ ನಂಗ ನಿಂದುಲ ಅನ್ನುವಂಥವ್ರು ಬೇಜಾರ, ಎಲ್ಲರಿಗೂ ಜ್ಞಾನ ಮಾಡುವಂತ ವಿಚಾರ. ಇಂದು ಪುನಃ ಅಂಥದೇ ಒಂದು ಶಕ್ತಿ ಬಂದ ಇಂದು ಪೊನ್ನಣ್ಣಂಗಡ ಅಭಿಮಾನಿ ಆಯಿತು, ಐಂಗಳವರು ಶಾಸಕನಾಯಿತು, ಮುಖ್ಯಮಂತ್ರಿಯ ಕಾನೂನು ಅರಿವುಕಾರನಾಯಿತು, ಐಂಕುಳ್ಳಂತ ರಾಜಕೀಯ ಜ್ಞಾನ, ಐಂಕುಳ್ಳಂತ ಈ ಮಣ್ಣಿನ ಮೇಲೆ ಉಳ್ಳಂತ ஒரு ಕುರುಳು, ನಾನು ಎಂತೆಂಗೊಂದು ಮಾಡಂಡು ಅನ್ನುವಂಥ ஒரு ತಾಕತ್ತು, ಇದೆಲ್ಲವೂ ಕೂಡಿ ಐಂಗಡಲ್ಲಿ ಉಳ್ಳಂಥದ್ದು. ನಂಗೆ ಇದಂಗಿಂಜ ಮಿಂಜ ದುಂಬ ರಾಜಕಾರಣಿಗಳ ಕೊಡಗುಲು ನೋಟಿತ್ತು, ಪೊರಮೇಲು ನೋಟಿತ್ತು. ಅಚಂಗಿ ಎಲ್ಲರನ್ನ ಒರೇ ತರವಾಯ್ತು. ಇಲ್ಲಿ ಇಂಗಕ್ಕೆ ಕಾರ್ಯಕರ್ತ ಅಂದಿಲ್ಲ, ಮುಖಂಡಂಗ ಅಂದಿಲ್ಲ, ಅಥವಾ ನಾಡ ಸ್ನೇಹಿತಂಗ ಅಂದಿಲ್ಲ, ನಾಡ ಬೆಂದು ಚಂಗಾದಿ ಅಂದಿಲ್ಲ, ದಾರೇ ಪೋಚಂಗು ಕೂಡಿ ಎಲ್ಲರನ್ನು ಒರೇ ತರ ತಕ್ಕೊರಿಯಂತವರು ರಾಜಕಾರಣಿ ಅಂಚೆಂಗದು ಅಜ್ಜಿಕುಟ್ಟೀರ ಪೊನ್ನಣ್ಣ ಐಂಗ ಎಂತ ಕೇಳ್ಕೊಂಡಂತಲ್ಲ.
ಇದು ವಾಸ್ತವ ವಿಚಾರ. ಅಂತ ಒಂದು ಶಕ್ತಿ ಈ ರಾಜ್ಯದ ಮುಖ್ಯಮಂತ್ರಿ ಆಪಂತ ಎಲ್ಲ ಅವಕಾಶವೂ ನಂಗಕ್ಕೆ ಉಂಡು. ಇಂದಿಲ್ಲಿ ಕುಶಾಲನಗರ ಅಂಗಡ ವ್ಯಾಪ್ತಿಗೆ ಬಪ್ಪುಲ ನೇರು ಆಚೆಂಗಿ ಕುಶಾಲನಗರತ್ತು ನೆಲನಿಂದಂತ ಸುಮಾರು 9ಗಿಂತ ಜಾಸ್ತಿ ಜನ ವಿರಾಜಪೇಟೆ ಕ್ಷೇತ್ರದಲ್ಲಿ ನಿಂಗ ನಿಂಗಡ ಓಟುನ ಬೆಚ್ಚೆಣ್ತೋಣಂತ ಅಥವಾ ನಿಂಗಡ ಬೆಂದು ಚಂಗಾದಿಗಳ ಬೆಚ್ಚೆಣ್ತೋಣಂತ. ಇದು ನಂಗೆ ಜ್ಞಾನ. ನಾನು ಏದೇ ಪಕ್ಷತ್ರ ವಿಚಾರ ತಕ್ಕೊಂಡಿಲ್ಲ ಗೊತ್ತಲೇ ಮನೆಯಂದಾರ ಪುರಾಣ ಈಗ ಬಿಜೆಪಿ ಒಪ್ಪಲ್ಲ ಒಂದು ಗೊತ್ತಲೇ ನಾನು ರಾಜಕೀಯ ವಿಚಾರ ತಕ್ಕೊಂಡಿಲ್ಲ. ಬಹುಶಃ ಮಾತೆಂಗು ಕೂಡ ಅಥವಾ ಕಾಂಗ್ರೆಸ್ ಉಂಡೆಂಗು ಕೂಡಿ ಎನಗೆ ಹೆಂಗ ಪಪ್ಪ ಬಿಜೆಪಿಯ ಆದ್ಯ ರಾಜ್ಯಾಧ್ಯಕ್ಷ ಆಯ್ತು ಹಿಂಗ ವಾಪಸ್ ಬಾತಿಂಗ್ ಮನೆಗೆ ಬಪ್ಪನಿಗೆ ಹಾಕಿಲ್ಲ ಗೊತ್ತೇ నాకు. ಸೊ ಕಾಂಗ್ರೆಸ್ ಉಂಡೆಂಗು ಕೂಡಿ ಎನಗೆ ಕಾಂಗ್ರೆಸ್ ಪರ ತಕ್ಕೊಂತದ್ದು ಆಪಕ ಆಗೋಣ ಕಾರಣ ನಾನು ಒತ್ತಿ ಒತ್ತಿ ಕಂಡು ನಂಗೆ ರಾಜಕೀಯ ವಿಚಾರ ಅಥವಾ ಪಕ್ಷದ ವಿಚಾರ ತಕ್ಕೊಂದಿಲ್ಲ. ನಂಗೆ ಈ ಅವಕಾಶನ ಕಳಂದಂತೆಗೆ ಮಿಂಜಕ್ಕೆ ನಂಗೆ ಇನ್ನೆಲ್ಲೂ ಕೂಡಿ ಆ ರಾಜಕೀಯವಾದಂಥ ಆ ಶಕ್ತಿನ ಕಾಮಕ್ಕೂ ಆಯ್ತು. ನಂಗಡಲ್ಲಿ ಉಳ್ಳಂತ ಎಲ್ಲ ಕೋಳಿ ಉಂಡು, ಸಾಧನೆ ಮಾಡಿ ಉಂಡು, ಸಾಧಕಂಗ ಉಂಡು, ಬೊರೆ ಬೊರೆ ಕ್ಷೇತ್ರದಲ್ಲಿ ನೈಪೈಂಗ ನೈಚೆಂಗ ಉಂಡು. ಆಚೆಗೆ ರಾಜಕೀಯ ವ್ಯವಸ್ಥೆ ಅನ್ನೋದು ನಂಗೆ ಈಗ ಅನಿವಾರ್ಯವಾಯ್ತು. ಈಗ ಕೈಂಜ ಅಂಚಿ ಕಾಲಕ್ಕೆ ಬೈ ಅಥವಾ ದಂಡ್ರೆ ಕಾಲಕ್ಕೆ ಬೈಯತ್ರ ರಾಜಕೀಯ ಕೊಡಗರ ವ್ಯವಸ್ಥೆ ಅಂಚೆ ನಂಗಡ ಸ್ಥಿತಿಗತಿನ ಜ್ಞಾನ ಮಾಡ್ಚಂಗಿ, ಇಂದೆತ್ರ ವ್ಯವಸ್ಥೆನ ಜ್ಞಾನ ಮಾಡ್ಚಂಗಿ. ನಂಗೆ ಒಮ್ಮೆ ಅಳ್ತನಿಗೆ ಎಲ್ಲ ರಾಜಕೀಯನ ಬಿಟ್ರಿ, ಪಕ್ಷನ ಬಿಟ್ರಿ, ವ್ಯವಸ್ಥೆನ ಬಿಟ್ರಿ, ನಂಗೆ ಒಮ್ಮೆ ಅಳ್ತನಿಗೆ ಜ್ಞಾನ ಮಾಡ್ಚಂಗಿ ನಂಗೆ ಅನಿವಾರ್ಯತೆ ಉಂಡ ಅನ್ನೋದನ್ನ ನನಗೆ ಮನವರಿಕೆ ಮಾಡೋದು. ಆದಂಗಾಯ್ತು ನಾನು ನಿಮ್ಗೆಲ್ಲರಿಗೂ ಮನವಿ ಮಾಡುವಂಥದ್ದು ಆ ಶಕ್ತಿನ ಕಳಂದವಕ್ಕೆ ಹೆಂಗೆ ಏದೇ ಪಕ್ಷದ ನಂಗೆ ಪಕ್ಷತ್ರ ಅವಶ್ಯಕತೆನೇ ಇಲ್ಲ. ರಾಜಕೀಯ ಅನ್ನೋ ಮಾತಿಗೆ ಎಲ್ಲ ಪಕ್ಷವೂ ಒಂದೇ, ರಾಜಕೀಯ ಅನ್ನೋ ಎಲ್ಲ ಪಕ್ಷವೂ ಒಂದೇ, ಎಲ್ಲರದ್ದು ಒರೇ ಅಜೆಂಡಾ ರಾಜಕೀಯ ಐಂಗಡ ಪಕ್ಷತ್ರ ನಲ್ಲ ಬೇಕಾಯ್ತು ನೈಪಂಥದ್ದು. ಅನ್ನೋದು ಏದೇ ಪಕ್ಷದ ಉಂಡು ಅನ್ನುವಂಥದ್ದು ಮಿಂಜನು ನಂಗಕ್ಕೆ ಬೋಣೆನಂತ ಶಕ್ತಿ ನಾನು ಇಲ್ಲಿ ಕೊಡೋಕೆ ಮಾತ್ರ ಇಲ್ಲ, ಜಾತ್ಯತೀತವಾಯಿತು ಎಲ್ಲಾ ಜಾತಿಯನ್ನು ಒರೇ ತರ ಹಿಡ್ಕೊಂಡು ಹೋಗಂತ ತಾಕತ್ತುಳ್ಳಂಗ ಕೂಡ ಅಜಿಕೊಟ್ರ ಪೊನ್ನಣ್ಣ ಈಗ ಎಲ್ಲಿ ಕೂಡಿ ಜಾತಿವಾದತನ ಈಗ ಮಾಡಿಲ್ಲ. ಕೊಡವಕ್ಕೆ ಪರವಾಯಿತು ಕೊಡವಾಯಿತು ಎಲ್ಲಿ ನಿಕ್ಕೊಂಡು ಅಲ್ಲಿ ನಿಂತಿತ್ತು, ಬೋರೆಂಗಕ್ಕೆ ಎಲ್ಲಿ ತೊಂದರೆ ಆಕತನಕ್ಕೆ ನಿಕ್ಕೊಂಡು ಅದನ್ನು ಮಾಡಿತ್ತು. ಇಲ್ಲಿ ಬರೀ ಕೊಡವಕ್ಕೋಸ್ಕರ ಇಡೀ ಕೊಡಗುರ ಪಿಂಜ ನಂಗಡ ಈ ರಾಜ್ಯದ ಒಂದು ಶಕ್ತಿ ಆಯ್ತು. ಅಂದ್ರೆ ಮುಖ್ಯಮಂತ್ರಿ ಈಗ ಬೆಂಗಳೂರು ಕೊಡವ ಸಮಾಜ ತಕ್ಕರೆ ಕೂಡ ಅವರ ತಕ್ಕು ನನ್ನ ಪೊನ್ನಣ್ಣವರನ್ನ ನೀವು ಬೆಳೆಸಿದ್ರೆ ಅವರು ರಾಜ್ಯದ ಶಕ್ತಿ ಆಗ್ತಾರೆ, ರಾಜ್ಯದ ಆಸ್ತಿ ಆಗ್ತಾರೆ. ಸೊ ಐಂಗಕ್ಕೆ ಗೊತ್ತಾದಂತ ಶಕ್ತಿ ನಂಗೆ ಹಿಂಗೆ ಗೊತ್ತಾಗಕ್ಕೆ ತುಂಬಾ ಉಂಟು ಅನ್ನೋದು. ಹಂಗಾಯ್ತು ನಾನು ಐಂಗಡ ಪರವಾಯ್ತು ಹಿಂಗೆ ಕ್ಯಾನ್ವಾಸಿಂಗ್ ಮಾಡಿಲ್ಲ. ಉಳ್ಳ ವಾಸ್ತವದ್ದು ನನ್ನ ನಂಗೆ ಅನಿವಾರ್ಯತೆ ಉಂಟು, ನಂಗೆ ಅನಿವಾರ್ಯತೆ ಉಂಟು. ಐಂಗಕ್ಕೆ ಕೊಡಗುಲು ಗೊಲ್ಲಂಡು, ವಿರಾಜ್ಪೇಟೆ ಗೊಲ್ಲಂಡು ಅಥವಾ ಹೊರ ಏನೇ ಜಾಗಕ್ಕೆ ನಿಂದಿ ಗೊಲ್ಲಂಡು ತಾಕತ್ತೂ ಐಂಗಕ್ಕೆ ಉಂಟು. ಆಚೆಗೆ ಐಂಗೆ ಇಲ್ಲಿ ಉಂಡೆಗೆ ನಂಗೆ ಕೆಚ್ಚಕ್ಕೆ ನಲ್ಲದಾಪ ಅನ್ನೋ ಬಗ್ಗೆ ನಂಗೆಲ್ಲರೂ ಜ್ಞಾನ ಮಾಡೋಣ ಅಂತ ವಿಚಾರಕ್ಕೆ ಅನ್ನೇನು ಅನ್ನನೇ ನನ್ನ ಜೊತೆಗೆ ಅವರು ಮನವಿ ಇಂದು ತಲಕಾವೇರಿಲ್ಲ ನಂಗೆ 2-3 ಕಾಲ ಕೊಯ್ಯ ನಂಗ ತಲಕಾವೇರಿ ಪೋಪಕ ಆಪಕ ಅವರು ಈ ಸೆಪ್ಟೆಂಬರ್ ಅಕ್ಟೋಬರ್ ಬಾತು ಅಂಚಿ ಕೊಡಗುಲು ஒரு ಅಘೋಷಿತ ಯುದ್ಧ ಸಂದರ್ಭದಲ್ಲಿ ಮತ್ತೆ ಆಯನಿಕ್ಕಿಂತ ಅಪ್ಪರ ಇಪ್ಪರ ಅಪ್ಪರ ಇಪ್ಪರ ಅಪ್ಪರ ಇಪ್ಪರ ಕಾವೇರಿಯರ ವಿಚಾರ ಆಗ್ತದೆ. ಈ ದಂಡನೆ ಕಾಲದ ಅದು ಕಂಡಿಲ್ಲ ನಂಗೆ. ಮುಂಚೆ ಆ ವ್ಯವಸ್ಥೆನ ಸರಿ ಮಾಡುವಂಥದ್ದು ಆಯ್ತು, ನಂಗೆ ಧೈರ್ಯವಾಯ್ತು, ನಂಗಡ ಮಣ್ಣಲ್ಲಿ ನಂಗೆ ಪೋಪನಿಗೆ ಆಯ್ತು. ಅದೇ ತರ ನಾನು ಅಣ್ಣಡಲ್ಲಿ ಅವರು ಮನವಿನ ಮಾಡಿರೋ ಎಂತಂಚಂಗಿ ಈ ತಲಕಾವೇರಿ ಅನ್ನುವಂಥದ್ದು ಬರೀ ಕೊಡವಡ ಕುಲದೇವಿ ಆಯ್ತು, ಅವನಾಯ್ತು ಉಳ್ಳೋಣ ಜೊತೆಗೆ ಇಡೀ ದಕ್ಷಿಣ ಕರ್ನಾಟಕದ ஒரு ಜೀವ ನದಿ ಅಥವಾ ಜೀವದಾತೆ ಆಯ್ತು ಉಳ್ಳಂತ ஒரு ಪುಣ್ಯ ನದಿ. ಆ ஒரு ತಾಯಿರ ತೀರ್ಥರೂಪಿ ಆಯ್ತು ಆವಿರ್ಭವ ಆಪಂತ ನೇರത്തിൽ ಇಡೀ ರಾಜ್ಯಕ್ಕೆ ಸಾರ್ವತ್ರಿಕ ರಜೆನ ಕೊಟ್ಟಕ ನಂಗಡ ಕೊಡವಳು, ಕೊಡಗಲ್ಲತೆ, ಕೊಡಗಕ್ಕೆ ರಜೆ ಉಂಟು, ಕೊಡಗಲ್ಲತೆ ಬೋರೆಯಲ್ಲಿ ನೆಲೆ ನಿಂತಂತ ಕೊಡವಕ್ಕೆ ಆ ನೇರತ್ತು ತಾಯಿರ ಬಲ್ಲಿಕ್ ಬಂತ ಎತ್ತೋಕ ಅವಕಾಶ ಆಪ. ಅದಲ್ಲದೆ ಮಂಡ್ಯ, ಬೆಂಗಳೂರು, ಮೈಸೂರು ಉಳ್ಳಂತ ಅಂಡ ಭಕ್ತಂಗ ಎಂತ ಉಂಡು, ಐಂಗಕ್ಕೂ ಕೂಡಿ ಇಲ್ಲಿ ಬಂದು ಆ ನೇರത്തിൽ ಕೂಡಿಯಾಡೋಕುಳ್ಳಂತ ಒಂದು ಅವಕಾಶ ಆಪ. ಹಂಗಾಯ್ತು ಇದನ್ನ ರಾಜ್ಯ ಮಟ್ಟತ್ರ ಓರು ದಿನತ್ರ ಆ ತೇರ್ತ ಬಪ್ಪಂತ ದಿನ 17ಕ್ಕೂ 18ಕ್ಕೂ ಅಲ್ಲಿ ஒரு ಶಾಶ್ವತ ರಜೆ ಮಾಡುವಂತ ஒரு ವ್ಯವಸ್ಥೆನ ನಿಂಗ ಮಾಡಿ ತಕ್ಕೊಂಡು ನಿಂಗ ಖಂಡಿತ ನಿಂಗಡ ಕೈಲಿ ಅದು ಕೈವ ನಿಂಗ ಮಾಡುವೀರ ಅನ್ನುವಂಥ ನಂಬಿಕೆಯು ನಂಗೆ ಉಂಡು. ಅದು ಈ ಕಾಲದಿಂಜನೆ ಆಡು ಅನ್ನುವಂಥದ್ದು ಈ ಕುಶಾಲನಗರತಿಂಜ. ಅನ್ನನೆ ನನಗೆ ನಿಂಗೆ ಕೂಟಿ ಕಣ್ಣಿ ನೀವು ಅಂಚೆ ಕುಶಾಲನಗರಕ್ಕೆ ಹಾಕಲವರು ಮುಖ್ಯಮಂತ್ರಿ ಕೊಡ್ತಿ, ಅನ್ನನೆ ದಂಡನೆ ಮುಖ್ಯಮಂತ್ರಿ ಕೂಡ ನಿಂಗ ಈ ಜಿಲ್ಲೆಂಜ ಆಪಿರ ಅನ್ನುವಂಥದ್ದು ಕಾವೇರಿ ತಾಯಿರ ಆಶೀರ್ವಾದದಿಂದ ಹಾಕೊಂಡು ಅನ್ನುವಂಥದ್ದು ಜೊತೆಲಿ ತಾಯಿ ಸೇವೆನ ಮಾಡಿ ತಾಯಿ ಕೊಟ್ಟವಿ. ಅನ್ನನೆ ಕುಶಾಲನಗರ ನಿಂದಂತ ಎಲ್ಲ ಕೊಡವ ಪರಂಪರೆ, ನಂಗ ಕೊಡವ ಅನ್ನುವಂಥದ್ದು ஒரு ಜಾತಿ ಅಲ್ಲ, ஒரு ಜನಾಂಗ ಅಲ್ಲ, ஒரு ಧರ್ಮವೂ ಅಲ್ಲ, ಇದು ஒரு ಪರಂಪರೆ. ಸನಾತನ ಅನ್ನುವಂಥ ஒரு ಮರತನ ಅಥವಾ ஒரு ಹೊಳೆನ, ஒரு ಸಮುದ್ರತನ, ಸಾಗರತನ ನಂಗ ಲೆಕ್ಕ ಎಡ್ಕೊಂಡು ಬಾತಿಗೆ ಇದರ ಒಡಲುಳ್ಳಂತ ಎಲ್ಲ ಅವರವರ ಭಾಗ ಒರೆ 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 ಸಂಸ್ಕೃತಿನ ನಡ್ಕೊಂಡು ಬಂದಂಥವು. ಅದರಲ್ಲಿ ಕೊಡವು ಒಂದು. ಇಂದು ಕೊಡವ ನಂಗೆ ಸಂಖ್ಯೆ ಕಮ್ಮಿ ಆಯ್ತು, ನಂಗೆ ಜನ ಇಲ್ಲ, ನಂಗೆ ಒಪ್ಪವಿಲ್ಲ, ಒಣ್ಣವಿಲ್ಲ, ನಂಗೆ ಹಂಗ ಹಂಗ ಬಿಟ್ಟು ತೆಗಿದ ಇರೋ, ಕೂಟ ತೆಗಿದ ಇರೋ, ದಾರು ದಾಡ ಕೂಡ ಹೋಯ್ತಲೆ, ದಾರು ದಾಡ ಕೂಡ ಹೋಯ್ತಲೆ, ನಂಗಡ ಮಂಡ್ಯಕ್ಕೆ ನಂಗಡದೇ ಕೈ ಅನ್ನುವಂಥದ್ದು ಇದು ವಾಸ್ತವ ಸತ್ಯ. ಇನ್ನು ಇದು ನಂಗಡ ಪರಂಪರೆನ, ನಂಗಡ ಆಯ್ಮೆ ಕೊಯ್ಮೆನ, ನಂಗಡ ನಡೆನುಡಿನ, ನಂಗಡ ತಕ್ಕುವಾತನ ನಂಗ ಉಳ್ತಿಯೋತೆ ಪೋಚಕಿ ನಾಳೆಗೆ ನಂಗೆ ಇಂಡ ಎಂತ ಉಳ್ಳದು ಉಂಡಲ್ಲ, ನಂಗೆ ಹಂಗೆ ಇಲ್ಲ ಅಂಚಿ ನಿಂಗೆ ಇಲ್ಲ ಅದು ಅದೇ ಪರಿಸ್ಥಿತಿಗೆ ನಂಗೆ ಎತ್ತಿ ಪೋಪ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಕೊಡವ ಸಮಾಜ ಅನ್ನುವಂಥದ್ದು ಅಂಡ ಜವಾಬ್ದಾರಿ ಉಂಡು. ಆ ಕುಶಾಲನಗರ ಇಂದು ಉಳ್ಳಂತ ಕೊಡವ ಸಮಾಜ ಕೊಡವಡ ನೇರು ನಲ್ಲಾಮೈಕ್ ಕೈಂಜ ಸುಮಾರು ಕಾಲ ತೊಟ್ಟು ನೆಂಚೆಂಡು ಬಂದ. ನಂಗೆ ನೋಡ್ಕೊಂಡು ಸುಮಾರು 10-20 ಕಾಲ ತೊಟ್ಟು ಕೊಡವ ಸಮಾಜ ನೈಪು ಕುಶಾಲನಗರತ್ರ ನೈಪು ಬಾರಿ ಬೆರ್ತು ಉಳ್ಳಂಥದ್ದು ನಾಡ ಅನುಭವത്തുಳ್ಳನಿಗೆ. ವಿಶೇಷವಾಗಿ ಇಲ್ಲಿ ಮಾಡಿ ಉಳ್ಳಂತ ಒಂದು ಚಾವು ಪದ್ಧತಿ, ನಾನು ನಿನ್ನೆ ಅಧ್ಯಕ್ಷ ಹೆಂಗೆ ಮಂತ್ರಿ ಪಕಂಚಿ ಚಾವು ಪದ್ಧತಿಯ ನಡಪು ಇದು ಇಡೀ ಜನಾಂಗಕ್ಕೆ ಮಾದರಿ ಆಪಂತ ಒಂದು ನಡಪು. ಎಂದು ஒரு ವ್ಯಕ್ತಿ ಪೋನಕ ಅಂಗಡ ಸಂಸಾರತ್ರ ಕೂಡ ನಿಂತಿತ್ತು ಕಾರಬಾರ ಮಾಡೋದಲ್ಲ. ಆ ಮನೆಗೆ ಅಥವಾ ನಂಗೆ ಈಗ ಒಕ್ಕ ಪದ್ಧತಿ ಹೇಳುವಂತ ನಂಗೆ ಆಲ್ಮೋಸ್ಟ್ ಕೂತ್ಕೊಂಡು ಬಂದಿತ್ತು. ಓರ್ ಮಾದರಿಗೆ ಒಕ್ಕ ಪದ್ಧತಿ ಹೇಳುವಂತೆ ನಂಗೆ ಪರವೆ ಬಂದಿತ್ತು. ಕೇರಿ ಪದ್ಧತಿ, ಊರು ಪದ್ಧತಿ, ನಾಡು ಪದ್ಧತಿ ಹೇಳುವಂತೆ ಪರವೆ ಬಂದಿತ್ತು. ಅಥವಾ ತಕ್ಕಾಮೆ ಒಕ್ಕಾಮೆ ಹೇಳುವಂತೆ ಪರವೆ ಬಂದಿತ್ತು. ಅದನ್ನೆಲ್ಲವೂ ಕುಡ್ತದ ಬೆಚ್ಚಿಡುವಂಥದ್ದು ಸಮಾಜ ವ್ಯವಸ್ಥೆ ಅನ್ನುವಂಥದ್ದು. ಈ ಸಮಾಜ ವ್ಯವಸ್ಥೆಯ ಒಡೆದು ನಂಗಡ ನೇರು ನಲ್ಲಾಂಗು ಎಲ್ಲ ಆಯ್ಮೆಕು ಐಮೆಕು ಕೂಡ ಒತ್ತು ಕೊಡ್ಪಂಥದ್ದು, ಒತ್ತು ನಿಪ್ಪಂಥದ್ದು ಆ ಸಮಾಜದ ಜವಾಬ್ದಾರಿ ಆಯ್ತಿಪ್ಪ. ಅದನ್ನ ಭಾರಿ ಚಾಯ್ತೆ ಕುಶಾಲನಗರ ಕೊಡವ ಸಮಾಜ ಮಾಡಿಕೊಂಡಿರ. ಆ ಚಾವು ಪದ್ಧತಿ ಅನ್ನೋದು ಕೊಡವರಲ್ಲಿ ಪುಟ್ಟೋದು ಹೆಚ್ಚಕ್ಕೆ ಮುಖ್ಯವೋ. ಆ ಕುಂಜಿಗೆ ಪೆದವಡವರಿಂದ ತೊಟ್ಟು ಮಂಗಲ ಆ ಮುಂಜಿ ನಮ್ಮೆ ನಾಳೆ ಎಲ್ಲವೂ ಹೆಚ್ಚಕ್ಕೆ ಉದ್ದೇವೋ. ಅಚ್ಚಕ್ಕೆ ಪವಿತ್ರವಾದಂಥ ಒಂದು ಪದ್ಧತಿ ಚಾವು ಪದ್ಧತಿ. ನಂಗಡಲ್ಲಿ ಚತ್ತ ಇಂಗಳ ದಾರ ನೋಡ್ತಾ ಹೋಯ್ತು ಎಲ್ಲಿಯೋ ಅನ್ನನೇ ಉಡೋಕೆ ಇಲ್ಲ. ನಂಗ ತುಂಬಾ ಓದಿದೀಪ, ನಂಗಡ ಕೊಡಂಗ ತಿಮ್ಮಯ್ಯ ಇಂಗಳ ಇಟ್ಟಂತ ವಿಲ್ಸನ್ ಗಾರ್ಡನ್ ಕ್ಯಾಕೊಳತ್ತು ಪಬ್ಲಿಕ್ ನಡ್ತಾ ಹೋಯ್ತು ಇಟ್ಟದ್ದು ಹೇಳಿ. ಸೊ ಅದು ಪ್ರತಿಯೊಂದು ಕೊಡವ ನಾವು ಎಲ್ಲೋ ಅವರಿಂದ ಆ ಕುಯಿಂತಲ್ಲಿ ಇಂಜಿತೆ ಇಪ್ಪ ಎಕ್ಕೋಲು. ಏನಂದ್ರೆ ನಂಗ ಇಚಕೆಲ್ಲ ವ್ಯವಸ್ಥೆ ಇಂಜಿತ್ತು ಕೂಡಿ ಹೆಂಗಕ್ಕೊರು ಪ್ರತ್ಯೇಕವಾದಂಥ ಅಚ್ಚಂಗ ಬಲ್ಯ ವಿಶ್ವಕ್ಕೋಳಿರೋ ಒಂದು ನಾಯಕಂಗ್ ನಂಗೆ ಸರಿಯಾದಂಥ ಆ ಚಾವುನ ಸರಿಯಾದಂಥ ಒಂದು ಐಂಗಡ ದಫನ ಮಾಡುವಂಥ ಕಾರ್ಬಾರನ್ನ ನಂಗೆ ಮಾಡಿಲ್ಲ ಅನ್ನೋದು. ಸೊ ಆ ವ್ಯವಸ್ಥೆ ಆಪಕಾಗ ಇಲ್ಲಿ ಚತ್ತವ ಪ್ರತಿಯೊಬ್ಬರು ಕೂಡಿ ನಂಗೆ ಭಾರಿ ನಂಗೆ ಕಿಂಜೆ ಅಳಿಯಂಗ ಚತ್ತವರಿಗೆ ಕೂಡ ಚತ್ತವನೇ ಪೆರಿಯವ ಅನ್ನುವಂಥ ಒಂದು ನಂಬಿಕೆಯಲ್ಲಿ ನಂಗೆ ಚಾವು ಕಾರ್ಬಾರನ್ನ ನಡ್ತಾ ಈಗ. ಆ ನಡಪುನ ಕುಶಾಲನಗರ ಕೊಡವ ಸಮಾಜ ಮಾಡಿಕೊಂಡು ಇಂಗಕ್ಕೆ ಇನ್ನೆಚ್ಚಕ್ಕೂ ಶಕ್ತಿನ ಬರಂಡು. ಇದು ಎಲ್ಲ ಕೊಡವ ಸಮಾಜಕ್ಕೂ ಕೂಡಿ ಮಾದರಿ ಆಂಡು. ಇದು ಬೆಂಗಳೂರು ಮೈಸೂರು ಅಂತ ಸಮಾಜಕ್ಕೆ ನೋಡ್ಚಿಂಗ್ ಅಲ್ಲಿ ಕ್ಯಾಕೊಳ ವ್ಯವಸ್ಥೆ ಅನ್ನುವಂಥದ್ದು ಇಲ್ಲ. ಆ ವ್ಯವಸ್ಥೆ ಎಲ್ಲ ಸಮಾಜಕ್ಕೂ ಬರೋಣ. ಕ್ಯಾಕೊಳ ವ್ಯವಸ್ಥೆ ಅನ್ನೋದು ನಂಗೆ ಭಾರಿ ಮುಖ್ಯಪಟ್ಟಂಥದ್ದು. ನಂಗಡ ಮಾದ ಪದ್ಧತಿ, ನಂಗಡ ಕೂಡು ಬೆಪ್ಪದು ಅನ್ನೋದು ಭಾರಿ ಏಳು ಜನಾಂಗಕ್ಕೂ ಕೂಡಿ ಇಲ್ಲದಂಥ ಒಂದು ಪದ್ಧತಿ. ಆ ಪದ್ಧತಿನ ನಡ್ತೋಕಪಕ್ಕ ನಂಗಡದೇ ಆದಂಥ ಒಂದು ಪ್ರತ್ಯೇಕವಾದಂಥ ವ್ಯವಸ್ಥೆ ಇರೋದು. ಕೊಡವ ಸಮಾಜ ಹೆಚ್ಚಕ್ಕೆ ಮುಖ್ಯವೋ, ಕ್ಯಾಕೊಳವು ಕೂಡ ಕೊಡವಕ್ಕೆ ಮುಖ್ಯ. ಅನ್ನೈತೆ ಪ್ರತಿ ಜಾಗಕ್ಕೂ ಕೂಡಿ ಕ್ಯಾಕೊಳ ಆಪಂತ ಕೆಲಸ ಹಾಕೊಂಡು ಇದಂಗೆ ಕೊಡವ ಸಮಾಜ, ಕುಶಾಲನಗರ ಕೊಡವ ಸಮಾಜ ಮಾದರಿ ಆಯಿತು. ಈ ಕುಶಾಲನಗರ ಕೊಡವ ಸಮಾಜಕ್ಕೆ ನಲ್ಲ ಮೇರ ಕೂಡ ಇನ್ನೆಚ್ಚಕ್ಕೂ ಶಕ್ತಿನ ಸರ್ಕಾರ ಮುಖಾಂತರ ಈಗಾಗಲೇ ಕೊರೋನಾ ಹಿಂಗೆ ಎಣ್ಣಿತ್ತು ನಂಗಡ ಕೈಲಿ ಆಪಂತ ಎಂತೆಲ್ಲ ವ್ಯವಸ್ಥೆ ಹಾಕೊಂಡು ಕಣ್ಣಿಡ ಅದನ್ನ ಬಳಸಿಯುವಂತ ವ್ಯವಸ್ಥೆ ನನಗೆ ಮಾಡೋಣ ಚಾಪ. ಹಂಗೆ ಇಲ್ಲಿ ತಕ್ಕ ಬಂದದ್ದು ನಂಗೆ ಸುಮಾರು ಜನ ನೋಡ್ಪ, ಹಂಗೆ ಬಂತು ವೇದಿಕೆ ತಕ್ಕ ಬಂದದ್ದು ಕೋಚಿ ನಾಳೆಗೆ ಎಂತ ಆಚಿ ಹೇಳುವಂತ. ನಾಳೆಗೆ ಹಂಗಕ್ಕೆ ಜ್ಞಾನ ಇಕ್ಕಲ್ಲ, ಇಲ್ಲಿ ತಕ್ಕ ಬಂದದ್ದು ನಾನು ಎಣ್ಣಿತುಳ್ಳ ಮಾಡಿತುಳ್ಳ ಅನ್ನೋದು ಹಂಗೆ ಜ್ಞಾನ ಇಕ್ಕಲ್ಲ. ಆಚೆಗೆ ಅದನ್ನ ಪೋಯ್ತು ಅಕ್ಕಕ್ಕೆ ಜ್ಞಾನ ಕೊಡ್ತಿದ್ದು ಗೋಪಂತ ಜವಾಬ್ದಾರಿ ನಂಗಡದ ಹಾಕೊಂಡು. ಅದು ಆಚೆಗೆ ಮಾತ್ರ ಇನ್ನೆಚ್ಚಕ್ಕೂ ಹಾಕೊಂಡು ಇಂದು ಕುಶಾಲನಗರ ಕೊಡವ ಸಮಾಜ ಈ ಮಟ್ಟತ್ತುಳ್ಳದು. ಇನ್ನೊರು ಅಚ್ಚ ಕಾಲಕ್ಕೆ ಇನ್ನಿ ದಂಡನೆ ಟರ್ಮಕ್ಕೆ ಹಂಗ ಶಾಸಕನಾಯ್ತು, ಇನ್ನೊರು ಚೆನ್ನಾಗಿ ದಿವಸ ಹಂಗ ಈ ಜಿಲ್ಲೆಯ ಉಸ್ತುವಾರಿ ಸಚಿವ ಅಪ್ಪ. ಇಂದು ಶಾಸಕನಾಯ್ತು ಇಂದು ನೇರ ಅನುದಾನ ತಪ್ಪಕ್ಕೆ ಇಲ್ಲ. ಇನ್ನೊರು 2-3 ತಿಂಗಳದಲ್ಲಿ ನಂಗಡೆಲ್ಲರ ವಾಡಿಕೆಯ ಪ್ರಕಾರ ಈ ಜಿಲ್ಲೆಯ ಉಸ್ತುವಾರಿ ಸಚಿವ ಆಪ ಆಂಡು ಅನ್ನೋದು ನಂಗಡ ನಂಬಿಕೆ. ಆಚೆ ಹೆಚ್ಚಿನ ನೇರ ಅನುದಾನ ತಪ್ಪಂತ ವ್ಯವಸ್ಥೆ ಇಪ್ಪ. ಹಂಗಾಗಿ ಇಕ್ಕಲೆ ಹಿಂಗ ರೆಡಿ ಮಾಡಿದ್ದು ಬೆಚ್ಚೋಡಿ ಫಸ್ಟ್ ಉಸ್ತುವಾರಿ ಸಚಿವ ಆಯ್ತು, ಫಸ್ಟ್ ಅನುದಾನ ಕುಶಾಲನಗರ ಕೊಡವ ಸಮಾಜಕ್ಕೆ ಐಂಗಡದಿಂದ ಬಪ್ಪಲಿಕ್ಕೆ ಆಂಡು ಅನ್ನೋದು.
ಈ ವ್ಯವಸ್ಥೆಯ ಒಳದು ನಂಗ ಐಂಗಡ ಕೂಡ ಉಂಡಾಗಿ ಐಂಗೋಡು ನಂಗಡ ಕೂಡ. ಇಂದು ರಾಜಕೀಯ ವ್ಯವಸ್ಥೆನ ಬಿಟ್ಟಿಗೆ ಏದೇ ಜಾತಿ, ಜನಾಂಗ, ಸಂಸ್ಕೃತಿ ಕೂಡ, ಏದೇ ಪರಂಪರೆ ಕೂಡ ನಿಪ್ಪಲ್ಲ. ಇಂದು ರಾಜಕೀಯ ವ್ಯವಸ್ಥೆ ಒಳಿಯೇ ನಂಗೆ ಕೋಡೋ ಪಾಂಡವೋ ಆ ರಾಜಕೀಯ ವ್ಯವಸ್ಥೆ ಒಳಿಯೇ ನಂಗೆ ಸುತ್ತಾಡು. ಸೊ ಅಲ್ಲಿ ಆ ವ್ಯವಸ್ಥೆ ಒಳದು ನಂಗಡು ಕೂಡಿ ಕೂಡಿ ನಿಂತಕ್ಕ ನಂಗೆ ನಂಗಡ ಕಾರ್ಬಾರನ್ನ ಮಾಡೋಕೆ ಅನುಕೂಲ ಆಪ. ತನ್ನನೆ ಬಪ್ಪಂಜಿ ನಂಗಡ ಪದ್ಧತಿ ನಡಪುನ ವಿಚಾರಕ್ಕೆ ಬರ್ತಾ ಹೋಗಾಗ ಕೊಡವ ಅನ್ನುವಂಥದ್ದು ನಾನು ಅಕ್ಕಲೇನದಿಕ್ಕೆ ಒಂದು ಪರಂಪರೆ. ನಂಗಡದೇ ಆದಂಥ ಆಯ್ಮೆ ಕೊಯ್ಮೆನ, ನಂಗಡದೇ ಆದಂಥ ಕಕ್ಕುಬಾಕಿನ, ನಂಗಡದೇ ಆದಂಥ ನಡಪು ನಡಪುನ, ನಂಗಡದೇ ಆದಂಥ ಉಡುಪು ತೊಡುಪುನ ವಿಚಾರ ಬಂದಾಗ ನಂಗ ನಂಗಡದನ್ನ ಮಾಡತ್ತೆ. ಬೋರೆಂಗ ದಾರು ಮಾಡಿರ್ತು, ಐಂಗ ಅಣ್ಣಿರ್ತು, ಇಟ್ಟಿರ್ತು, ಗೋಟಿರ್ತು, ಕಟ್ಟಿರ್ತು ಅನ್ನೋದು ಮಿಂಜ ನಂಗ ನಂಗಡದನ್ನ ಇಟ್ಟಡಕ, ನಂಗ ನಂಗಡ ಪದ್ಧತಿನ ನಡ್ತನಕ ಐಂಗಕ್ಕೂ ಗೊತ್ತಾಪ, ಇದು ನಂಗ ಇದು ದಾಡದವರ ಪದ್ಧತಿ ಮಾಡೇ ನೋಡ್ರಿ. ಇಂದು ಕೊಡವ ಕುಪ್ಪೆ ಚಾಲಕೋ ಅಥವಾ ಕೊಡವತಿ ಪುಡಿಯಕ್ಕೋ ನಂಗ ಒತ್ತು ಕೊಡಕೊಂಡ ಜೊತೆಗೆ ನಂಗಡ ಆಯ್ಮೆ ಕೊಯ್ಮೆ ಪದ್ಧತಿ ಪರಂಪರೆನ ನಂಗಡ ಪಿರುಂದಲೆ ಪಿಚ್ಚೆ ನಂಗಡ ಮಕ್ಕಕ್ಕೆ ಕೊಡಪ್ಪಿಡುವಂತ ಕಾರ್ಬಾರ ಹಾಕೋದು. ನಂಗಡ ಮಕ್ಕಕ್ಕೆ ಈಗ ಪದ್ಧತಿನ ನಂಗ ಇಂದು ಎಣಿ ಕೊಡ್ಕತೆ ಕೊಚ್ಚಿ. ಇಂದು ಕೊಡವಮ್ಮೆ ಅನ್ನುವಂಥದ್ದು ಅವರು 10-20 ಕಾಲದ ವರ್ಷ ಜೀವ ಕುಡಿಯನ್ ಬಂದ ನೋಡಂತದ್ದು ಎಲ್ಲರ ಸಹಕಾರ. ಅದೇ ಅದರಿಂದ ಮಿಂಜ ಅವರು 100, 150 ಕಾಲತ್ತು ಎಲ್ಲೂ ತಳಂದೊಂಡು ಬಾರ್ದು. ಪಂಡು ஒரு ಗಾದೆ ಹೇಳೋ, ನಾಡು ಓಡೋಕ ನಡುಲು ಓಡೋಣ. ಆ ನಡುಲು ಓಡಂತ ಪ್ರಭಾವ ಆಧುನಿಕತೆ ವ್ಯವಸ್ಥೆ ಎಲ್ಲಿ ಬದಲಾಯಂಡು ಬಾತು, ಆಧುನಿಕತೆ ವ್ಯವಸ್ಥೆಗೆ ಒಗ್ಗೆಂಡು ಅಂದತ್ರ ಕಾಲವನಕ್ಕೆ ಐಂಗಂಗಡ ಬದುಕಿನ ಕಟ್ಟಿಯೋಗೋಸ್ಕರ ಪೋನಂತ ಸಂದರ್ಭದಲ್ಲಿ ಎಲ್ಲರ ಬರಿ ನಂಗೆ ತೋಪರೆ ಆಯ್ತು, ನಂಗೆ ತಪ್ಪಿపోಯ್ತು. ಆ ತಪ್ಪುನ ಕೊಂಡಿನ ನಂಗೆ ಪುನಃ ಕೂಟುವಂತ ಕೆಲಸ ಆಗೋದು. ಪಂಡು ನಂಗೆಲ್ಲ ನಾಡು ನಾಡು ತತ್ತ ಚಕ್ಕರೆ ಕಾಯಿ ಗೊತ್ತಿಪ್ಪ. ಎದೆಂಗೋರು ಹತ್ತಿರ ಬುದ್ಧಿತೋ ಜಾರಿ ಕೊಂಡಿ ತಪ್ಪುಚೆ ಅದಕ್ಕೆ ஒரு ಪಟ್ಟಿ ಕಟ್ಟಿರುಂಜ, ಕಟ್ಟಿರುಂಜ ಅದಕ್ಕೆ ಕೊಂಡಿ ಕೂಟುವಂತ ಕಾರ್ಬಾರ ಮಾಡಿ. ಆ ಕೊಂಡಿನ ಕೂಟುವಂತ ಕಾರ್ಬಾರನ ಈಗ ನಂಗೆ ಮಾಡೋಣ ಅಂತ ಕೆಲಸ ನಂಗೆ ಮಾಡೋಣ. ನಂಗಡಲ್ಲಿ ಉಳ್ಳಂತ ಪದ್ಧತಿ ನಂಗೆ ಇದು ಪೊಮ್ಮಕ್ಕಡ ವಿಚಾರ. ನಾನು ಕಿಟ್ಟನ ಎಲ್ಲ ಅವಕಾಶಕ್ಕೂ ನೀನು ಬರ್ವಿ, ಇಂದು ಕೂಡಿ ಒತ್ತಿ ಬರ್ವಿ. ಇಂದು ಕೊಡವಾಮೆ ಪದ್ಧತಿ, ಕೊಡವಾಮೆ ಕೊಡವ ಅನ್ನುವಂಥ ಒಂದು ಶಕ್ತಿ ಉಂಟು ದಚೆಗೆ. ಇಂದು ಅದಕ್ಕೆ ಕೊಡವತಿ ಪೊಮ್ಮಕ್ಕಡೇ ಮೂಲ ಕಾರಣ. ಎನ್ನಂಗೆ ಇಂದು ನಂಗೆ ನಾನೇನೋ ಇಂದು ವೇದಿಕೆಗೆ ಬರಡು ಕುಪ್ಪೇಟು ಬಂದು ನಾನು ಇಲ್ಲ ಆಚೆ ಕುಪ್ಪೆ ಅಂತ ಬಾರೆ ಬಪ್ಪದ ಆಚೆ ಕುಪ್ಪೇಡು ತಿನ್ನೋರು ಗಳಿಗೆ ಕುಪ್ಪೆ ನಾನು ಆಚೆ ಮಾಡಿ ಚಟ್ಲಿ ಆಚೆಗೆ ಪೊಮ್ಮಕ್ಕ ಅನ್ನನೆಲ್ಲ ಏದೇ ஒரு ಕೊಡವಡ ಕಾರ್ಯಕ್ರಮ ಬೋರೆ ಮನೆಗೆ ಬೋರೆ ಕೊಡ ಉಳ್ ಕೊಡುವ, ಹಿಂಗ ಮಿರ್ಚಿ ಮಂಡೆ ಕೊಡುವ, ಹಿಂಗ ಅದು ಕೊಡುವ, ಇದು ಎಲ್ಲನೂ ಪರಿವಾರ. ಆಚೆಗೆ ಏದೇ ஒரு ಕೊಡವ ಕಾರ್ಬಾರಲು ಕೊಡವತಿ ಪೊಮ್ಮಕ್ಕ ವಿಶೇಷವಾಯಿತು ಮಂಗನಾನ ಹಿಂಗ ಒಡಿಯ ಉಡುಕತೆ ಪೋನಾನ ತಾನೇ ಗಂಟಿ ಕೊಡಿರ ಇಕ್ಕು 99ರಲ್ಲಿ ಓವರ್ ಪರ್ಸೆಂಟ್ ಎಲ್ಲ ಇಕ್ಕು. ಅದೇ 99% ಕೊಡವತಿಯ ಕೊಡವ ಕುಡಿಯತ್ತಿಲ್ಲ. ಅಚ್ಚೆ ನಂಗೆ ಇಚ್ಚೆ ಕುಪ್ಪೆ ಚಾಲ ಇಕ್ಕಿ. ನಂಗ ಹಿಂಗ ಮಂಡೆ ಪತ್ತ ಕೊಯ್ಯ, ಹಿಂಗ ಮಿರ್ಚಿ ಮಂಡೆ ಬಿಡೋ ಕೈಯ, ಹಿಂಗ ಅದನ್ನೇ ಮಾಡೋದು, ಇದನ್ನೇ ಮಾಡೋದು, ಪೊಮ್ಮಕ್ಕಡ ಬಗ್ಗೆ ಎಲ್ಲವೂ ಪರಿವಾರ. ಈ ವ್ಯವಸ್ಥೆ ನಂಗೆ ಕೆನಂಗ ಅದನ್ನ ಎಣ್ಣಿ ತಂದಿಲ್ಲ, ನಂಗೆ ಏನಂಗ ಅದನ್ನ ಮಾಡಲೆ, ನಂಗಡ ಪಂಡ ಕುಪ್ಪೇಟೆ ಹೆಂಗೆ ಹೆಂಗಲ್ಲ, ಹಂಗೆ ಏನೇ ಪಡೆಯುವಂತ ನಿಂತು, ಅನ್ನ ನಂಗಡ ಕುಪ್ಪೇಟೆ ಹೆಂಗೆ ಹೆಂಗ. ಅವ್ರ ಇತಿಹಾಸದ ಪ್ರಕಾರ ನಂಗಡ ಒಳತ ಕುಪ್ಪೆಗೆ ಸುಮಾರು 6000 ಕಾಲಕ್ಕಿಂತ ಏರ ಇತಿಹಾಸ ಉಂಟು ನೋಡು. 6000 ಕಾಲಕ್ಕಿಂತ ಏರ ಇತಿಹಾಸ ನಂಗಡ ಒಳತ ಕುಪ್ಪೆ.
ಇದು 1858ರಲ್ಲಿ ಆದ್ಯ ಮಡಿಕೇರಿಗೆ ಬಂದಂಥದ್ದು ಕರ್ತಕುಪ್ಯ. ಬ್ರಿಟಿಷ್ ಗೌರ್ಮೆಂಟ್ ಇಪ್ಪಕ ಕೋರ್ಟ್ ಇಟ್ಟಂತ ಆದ್ಯ ಕರ್ತಕುಪ್ಯ 1858ರಲ್ಲಿ. ಅದನ್ನ ಮಿಂಜ ಬೊಡ್ತ ಕುಪ್ಯನೆ ಎಲ್ಲಂಗೂ ಹುಟ್ಟಣಿಂಜೆ ನಂಗೆ ಹೆಚ್ಚೆ ಗುರುವ ನಂಗಡ ಸಮಾಜಕ್ಕೆ ಬಪ್ಪಕ, ನಂಗಡ ಆಯ್ನೆಗೆ ಬಪ್ಪಕ ನಂಗೆ ಕುಪ್ಪೆ ಹೇಳೋಚಕ್ಕೆ ತಾಳಮೆ ಇಲ್ಲ. ಚೆಂಗ ಐಂಗಡ ನಂಗೆ ಪ್ರಶ್ನೆ ಮಾಡ ಹೆಂಗಂಚೆ ಅನ್ನ ನಾಳೆಂಜ ದಾರು ಕೊಡೆಯ ಉಡುಕತ್ತಿದ್ದಲ್ಲ, ನಂಗೆ ಒಪ್ಪೆ ಕೊಡೆಯ ಉಡುಕತ್ತಿದ್ದಲ್ಲ. ಇಂಜಚ್ಚಕ್ಕೂ ನಿಂಗಡ ಇಂಜ ಈ ಆ ಕೊಡವ ಅಮ್ಮೆರ ಪರಂಪರೆ ಎಂತ ಉಂಟು ಅದು ಪಿರುಂತಲೆಗೆ ಎತ್ತಕೊಂಡು. ನಂಗೆ ಕೆಲ್ಲ ಎಣಿಕಂದ ಈಗ ಅವ್ವನೇ ಆದ್ಯ ಗುರು, ಅವ್ವ ಎಂತನ ಪಡಪು ಚುಡ ಮಾಡಿಲ್ಲ ಅದು ಮಕ್ಕಕ್ಕೆ ಮಿಂಜ ಕೋಪ ಅಂಡು. ಆ ಪರಂಪರೆನ ಪಡಪು ಚುಡುವಂಥದ್ದಾಂಡು ನಿಂಗ ನಿಂಗಡ ಮಕ್ಕಕ್ಕೆ ಕುಪ್ಪೇಡುವಂಥದ್ದು. ವಿಶೇಷವಾಯಿತು ಪತಾಕುರ ವಿಚಾರ. ನಂಗೆ ಕೆಕ್ಕಾಲೆ ಅದನ್ನ ಪತಾಕುನ ನಂಗೆ ಟ್ರೇಡ್ ಮಾರ್ಕ್ ಕೊಂಡು ಕೋಪಂತ ಮಟ್ಟಕ್ಕೆ ಎತ್ತಿಪೋಯ್ತು. ಏನಂಚೆ ಪತಾಕುನ ದಾರೆಂಗ ಬೊಟ್ಟಂಡು ಪೋಯಿರು, ಪತಾಕುನ ದಾರೆಂಗ ಬೊಟ್ಟಂಡು ಪೋಯಿರು. ಏನಂಚೆ ನಂಗಡ ಹಿಂಗೆ ಉಡುಲೆ, ನಂಗಡ ಹಿಂಗೆ ಪತಾಕು ಕೊಡವ ಪಡೆಯೋಕು ಉಡೋಕೈಲೆ, ಬೋರೆ ಪಡೆಯೋಕು ಉಡೋಕೈಲೆ, ತುಂಬ ಜನ ಇಲ್ಲಿ ದಾರು ಬೇಜಾರು ಮಾಡಿ ಹೋಗಲ್ಲ. ಪತಾಕ ಅನ್ನೋದು ನಂಗಡ ಹಕ್ಕು. ಇದು ನಂಗಕ್ಕೆ ಮಾತ್ರ ಉಳ್ಳಂತ ಒರೇ ಒಂದು ಮಾಲು ಅಂಚೆ ಪತಾಕು. ನಂಗಡ ಕಡಗೈಕು, ಚೋಮಲೈಕು, ಕೊಕ್ಕೆ ತಾತಿಕ್ಕು ಬೊರೆ ಬೊರೆ ಜನಾಂಗಕ್ಕೆ ಬೊರೆ ಬೊರೆ ಜಾಗತ್ತು ಉಂಟು. ನಂಗೆ ಉತ್ತರ ಭಾರತದಲ್ಲಿ ಕಾಂಬ ಕುಟ್ಟ, ಉತ್ತರ ಕರ್ನಾಟಕ ಭಾಗಕ್ಕೆ, ಗೋವಾ ಕರ್ನಾಟಕ ಭಾಗಕ್ಕೆ ಹೋಚೆಂಗಿ ನಂಗಡ ಕೊಕ್ಕೆ ತಾತಿ ಎಲ್ಲ ತುಂಬ ತುಂಬ ಅಲ್ಲೇ ಬುಡಕಟ್ಟು ಜನಾಂಗ ಉಡುವ. ಅಚ್ಚೆ ಪತಾಕು ಅನ್ನುವಂಥ ವ್ಯವಸ್ಥೆ ಬೊರೆ ಎಲ್ಲಿಯೂ ಇಲ್ಲ. ಇದೊಂದು ಪತಾಕು ಬಂದ ವಿಚಾರಕ್ಕೂ ಕೂಡ ಬೊರೆ ಬೊರೆ ಕತೆ ಉಂಟು. ಆ ಕತೆ ಓರ್ ಕತೆರ ಪ್ರಕಾರ ಎಲ್ಲಿಯೋರು ವಾಸುಕಿಗೆ ಪಿನ್ನ ಗರುಡಂಗ ಜಗಳ ಆಯ್ತು ಪಕ್ಕ ಪಕ್ಕ ವಾಸುಕಿನ ಕೊಲ್ಲಕ್ಕೆ ಗರುಡ ಉಳ್ಳ ಮೂರು ಲೋಕಕ್ಕೂ ದೌತ್ಯಂಡು ಪೋಪ. ದೌತ್ಯಂಡು ಪೋಯ್ತು ಲಾಸ್ಟ್ಗೆ ವಾಸುಕಿ ತಪ್ಚಿಟಂಡು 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 ವಿಷ್ಣುರ ಪಕ್ಕ ಪೋಪ. ವಿಷ್ಣುನ ಪೋಯ್ತು ಕೋಪ, ನನ್ನ ಕಾಪಾಡೋಣ, ಎನ್ನೆ ಒಂದು ಮಾಡಿ ನನ್ನ ಇಲ್ಲಂಚೆ ಗರುಡ ಬಂದು ಕೊತ್ತಿತ್ತು ಬಂದುರ, ನನ್ನ ನಿನ್ನ ಕಾಪಾಡೋಣ ಅಂತ ಪಕ್ಕ ವಿಷ್ಣು ಅನ್ನುವ, ನಾಡ ಕೈಲಿ ಕೈಲೆ, ನೀನು ದಕ್ಷಿಣ ಭಾರತದ ಪಶ್ಚಿಮ ಮೂಲೆಯಲ್ಲಿ ಉಳ್ಳಂತ ஒரு ಕಾಡು ಉಂಟು. ಆ ಕಾಡಲ್ಲಿ ಪೋಯ್ತು ಅಲ್ಲಿ ಜಡೆ ಬಿಟ್ಕೊಂಡು ಉಳ್ಳಂತ ಬಲ್ಲೆ ಬಲ್ಲೆ ತಡಿ ಉಳ್ಳಂತ ಜನ ಇಪ್ಪ. ಆ ಜನಗಳ ನೀನು ಪೋಯ್ತು ಕೇಟ, ನಿನ್ನ ಈಗ ಕಾತು ರಕ್ಷೆ ಮಾಡುವ ಅಂತ. ಅಂದ್ರೆ ವಾಸುಕಿ ಬಪ್ಪ. ಇತಿಹಾಸದ ಪ್ರಕಾರ, ಕಥೆಯ ಪ್ರಕಾರ ನಂಗಕ್ಕ ಘಾಟಿ ಸುಬ್ರಹ್ಮಣ್ಯ ಅಥವಾ ಕುಕ್ಕೆ ಸುಬ್ರಹ್ಮಣ್ಯ ಭಾಗ ಎಂತ ಉಂಟು, ಅಲ್ಲಿ ಆ ಕಾಡು ಭಾಗಕ್ಕೆ ನಂಗೆ ಇಂಜತ್ತು. ಅಲ್ಲಿ ಬಪ್ಪಕ ವಾಸುಕಿ ಬಂತು ಕೋಪ, ನನ್ನ ನಿಂಗ ಕಾತು ರಕ್ಷಣೆ ಮಾಡು, ವಿಷ್ಣುರ ಅಪ್ಪಣೆ ಆಯ್ತು, ನಿಂಗ ಹಾಕೋನು. ಅಕ್ಕ ಕೊಡವ ಆಮಕ್ಕ ಕೋಪ, ನನಗೆ ಆಚೆ ನಿನ್ನ ನಾನು ರಕ್ಷಣೆ ಮಾಡಿ, ನೀನಾಕೆಂತ ತಪ್ಪ್ಯ ಅಂದು. ಅಂದು ವಾಸುಕಿ ಅಥವಾ ಸುಬ್ರಹ್ಮಣ್ಯ ತಕ್ಕು ಕೊಡಪಂತದ್ದು, ಕಾಲೋಣ ಕಾಲೋಣ ಕಲ್ಲು ಕಾವೇರಿ ಬಿಲ್ಲು ಭೂಮಿ ಇಂಜ ನಾಳುಕು ನೀಡ ಪೊಮ್ಮಕ್ಕಡ ಎದೆಲು ನಿಂದಿತ್ತು ನಿಂಗಳ ಕಾಪಾಡ್ವಿ ನಾನು. ಇದು ನಂಗಡ ಪತಾಕರ ಮಹಿಮೆ, ನಂಗಡ ಕೂಡ ಉಳ್ಳಂತ ನಾಗಡ ಲಕ್ಷ್ಮಿರ ಮಹಿಮೆ ಉಳ್ಳಂತದ್ದು. ಈ ಪತಾಕನ ನಂಗ ತೆರ್ಪ ಬೆಚ್ಚತೆಂಗಿ ನಂಗ ಅದನ್ನ ಉಟ್ಟಿಟ್ಲ ಅಂಚೆ ನಂಗಡ ಕಾಪಕ್ ದಾರು ಉಳ್ಳ, ನಂಗಡ ಕಾಪಕ್ ದಾರು ಉಳ್ಳ. ಹೆಚ್ಚಕೋ ಜನಕ್ಕೆ ಅದನ್ನ ಪುಣ್ಯನೇ ಇಪ್ಪಲೆ, ಹೆಚ್ಚಕೋ ಜನಕ್ಕೆ ಅದನ್ನ ಹುಟ್ಟುವಂತ ಇದೇ ಅದೃಷ್ಟನೇ ಇಪ್ಪಲೆ. ಇಂಜ ಹಿಂಗ ಅದನ್ನ ಬಳಸಿ ಹೊಟ್ಟೆ ಪಡ್ಚಂಗಿ. ಆ ಕಾರಣಕ್ಕೆ ನಂಗೆ ಅವ್ವನ ನಂಗೆ ದ್ಯಾವಡ ರೂಪತ್ತು ಕಾಪಲ.
ಆ ದಾವಣೆ ನಂಗೆ ಪತಾಕನ ಕಟ್ಟುವಂಥದ್ದು. ದಾವಣ ಬದಲು ಅವ್ವನ ಕಪ್ಪ ಅವ್ವ ಅವ್ವ ದಾವ ದಾವ ಆಯ್ತು ಅವ್ವ ನಂಗೆ ಪತಾಕನ ಕಟ್ಟುವಂಥದ್ದು. ಆ ಪತಾಕ ನಂಗಡದೇ ಆಯ್ತಿರಡು, ನಂಗಡ ಸತ್ತು ಆಯ್ತಿರಡು. ಅದರ ಜೊತೆಗೆ ನಂಗಡ ಪದ್ಧತಿ, ನಮ್ಮೆ ನಾಡು ಉಡುಪು ತುಡುಪು ಇದೆಲ್ಲವೂ ಕೂಡಿ ನಂಗಡದ ಆಯ್ತಿರಡು. ನಂಗಡ ಪದ್ಧತಿ, ನಂಗಡ ಆಯ್ಮೆ ಕೊಯ್ಮೆ ನಂಗಡದೇ ಆಯ್ತಿರಡು. ಈ ಕೊಡಗು ಕೊಡವಾಮೆ ಕಲ್ಲು ಕಾವೇರಿ ಬಿಲ್ಲು ಭೂಮಿ ಇಂಜ ನಾಳಕ್ಕೂ ಇರಡು. ನಾಳೆ ನಂಗಡ ಕಿರುಂತಲೆ ನಂಗಡ ಮಣ್ಣು ಮನಸ್ಥಾನ ಇನ್ನಲೇ ಇಟ್ಕೊಂಡು ಈ ಕುಶಾಲನಗರ ಅನ್ನುವಂಥದ್ದು ಇತಿಹಾಸದಾಗ ನಾನು ಇದು ನಂಗಕ್ಕೆ ಕುಲ್ಲೇಟಿರ ಪೊನ್ನಣ್ಣ ಅನ್ನುವಂಥ ಪಡವೀರ ಕಾತು ಬೆಚ್ಚಂತ ಮಣ್ಣು ಇದು. ಇದನ್ನ ಇಲ್ಲ ಕೋಲ ಪುಡ್ಚೇಡು ಮೈಸೂರು ಸಮೇತ ಕೋಪಗಿಲ್ಲ ಹುಣಸೂರು ಇಂಜ ಪೆರಿಯಪಟ್ಟಣಕ್ಕೆ ಏನನ್ನೇ ಪುಡ್ಚಿ ಕೂಟುಚೋ ಅವೆಲ್ಲವೂ ಪಂಡು ನಂಗಡವೇ. ಕುಶಾಲನಗರ ಕೂಡ ಪೋಯ್ತಪ್ಪ ಕಪ್ಪ ಇಲ್ಲಿ ಬಂದಿತ್ತು ತಡತ್ತು ನಿಂತಿತ್ತು ಮಾಡದಂಥದ್ದು ಪಡೆಪತ್ತಿತ್ತು ಕಾತು ಬೆಚ್ಚಂಥದ್ದು ಕುಲ್ಲೇಟಿರ ಪೊನ್ನಣ್ಣ ಅಂತ. ನಂಗಡ ಕೋಟೆ ಇಲ್ಲಿ ಇಂಜ ಮಿಂಜಲ್ ನಿಂಗಡ ಮಾರ್ಕೆಟ್ KEB ಪಕ್ಕ ಇಂಗಡ ಕೋಟೆ ಇಂಜತ್ತದು. ಇಕ್ಕೋಲಾಂಡ ಚೆರಿಯ ಚೆರಿಯ ಕಲ್ಲು ಗೋಡೆನ ಇದೆಲ್ಲ ಕಾಂಬ. ಸೊ ನಂಗೆ ಹೆಚ್ಚು ಜನಕ್ಕೆ ಅದು ಗೊತ್ತೇ ಇಲ್ಲ ಕುಲ್ಲೇಟಿರ ಪೊನ್ನಣ್ಣ ಕೋಟೆ. ಸೊ ಅಲ್ಲಿ ಕೋಟೆ ಕಟ್ಟಿತ್ತು ನಿಂದಿತ್ತು ನಂಗಡ ಕಾತು ರಕ್ಷಣೆ ಮಾಡಂತ ಪಡೆವೀರ ಅಂತ ಪಡೆವೀರಂಗಕ್ಕೆ ನಂಗ ಒತ್ತಿತ್ತು ಐಂಗ ಅಚ್ಚಕ್ಕೆಲ್ಲ ನೈಚಿತ್ತು ಅಚ್ಚಕ್ಕೆಲ್ಲ ಚ್ವಾರೆ ಚೆಲ್ಲಿತ್ತು ಐಂಗಡ ಮಂಡೆನ ಕೊಡ್ತಿತ್ತು ನಂಗಕ್ಕೆ ಕಾತು ಬೆಚ್ಚಂತ ಈ ಮಣ್ಣನ ಇಂದು ನಂಗ ಮಂಡೆ ಕೊಡ್ಕೊಂಡು ಒಂದಿಲ್ಲ. ನಂಗಡ ಉಳ್ಳದನ್ನ ಬೊಳ್ತಿಯನ್ನು ಕೊಚ್ಚಂಗಿ ಉಳ್ತಿಯನ್ನು ಕೊಚ್ಚಂಗಿ ಮದಿ ಆ ವ್ಯವಸ್ಥೆ ಹಾಕೊಂಡು ಅನ್ನನೆ ಕುಶಾಲನಗರ ಕೊಡವ ಸಮಾಜಕ್ಕೆ ಓರ್ ಮನವಿ ಕೋರಿಕೆ ನಡೆದ ಅಂಚೆಗೆ ಈ ಕುಲ್ಲೇಟಿರ ಪೊನ್ನಣ್ಣ ಅನ್ನುವಂತ ಅವರ ನೆಪ್ಪು ಶಾಶ್ವತ ಆಯ್ತು ಇಪ್ಪನಿಕೆ ಈ ಜಾಗத்துல ಹಾಕೊಂಡು ಇದು ಇತಿಹಾಸದಲ್ಲೂ ಉಲ್ಲೇಖ ಉಂಡು. ಒರೆ ಒರೆ ಪುಸ್ತಕದಲ್ಲೂ ನಿಮ್ಗೆ ದಾಖಲೆ ಸಿಕ್ಕುವ. ಇದೇನೋ ಕಟ್ಟುಕತೆ ಅಥವಾ ಪುರಾಣ ಕಥೆನೂ ಅಲ್ಲ. ಇಕ್ಕ ಬಂದಂತ ಇತಿಹಾಸದ ಕೂಡಿ coorg ಗೆಜೆಟ್ ಕೂಡ ಇದನ್ನ ಮೆನ್ಷನ್ ಉಂಡು. ದಯವೆಚ್ಚಿತ್ತು ಕುಶಾಲನಗರ ಹತ್ರ ಎದಿಕ್ಕೆ ಎಂತ ಕಾವೇರಿ ಪುಳೆಂಜ ಬಂತು ಕೂಡುವಂತ ಕಂಡಿ ಉಂಡು. ಆ ಕಂಡಿಗೆ ಕುಲ್ಲೇಟಿರ ಪೊನ್ನಣ್ಣ ಅವರು ಪೆಲವೆ ಪಂತದ ಅಥವಾ ಅಲ್ಲಿ ಅವರು ಸಮ್ಮಾನ ಮಾಡುವಂತ ವ್ಯವಸ್ಥೆ ಆಚೆಗೆ ಇತಿಹಾಸ ಪುರುಷಂಗಕ್ಕೆ ನಂಗಡ ಪಡವೀರಂಗಕ್ಕೆ ನಂಗ ಕೊಡಪಂತವರು ಗೌರವ. ಇನ್ನನೇ ನಂಗಡ ಆಯ್ಮೆ ಕೊಯ್ಮೆ ನಂಗಡ ಪದ್ಧತಿ ಪರಂಪರೆ ನಂಗಡ ನಡಪು ನಂಗಡ ನಡೆನುಡಿ ನಂಗಡ ಉಡುಪು ನಂಗಡ ಪಕ್ಕ ಇರಡು ನಂಗ ನಂಗಾಯಿ ತಿಕ್ಕನ ನಂಗ ದಾರನೋ ಒತ್ತಂಡು ತೊತ್ತಂಡು ಪೋಪದಂಗಿಂಜ ನಂಗ ನಂಗಡನ ಒತ್ತಿತ್ತು ತೊತ್ತಿತ್ತು ಬಾಳಚಂಗಿ ನಾಳೆಕ್ಕೂ ಕೂಡಿ ಈ ಕೊಡವಾಮೆ ಅನ್ನೋದು ಇಪ್ಪ ಮಿಂದು ತೊಟ್ಟು ಮಿಂಜಪ್ಪು ಕೂಡಿ ಕೊಡವಾಮೆ ಕೊಡವ ಇನ್ನಲೇ ಇಕ್ಕನ. ಇಲ್ಲಿ ಕಾಕಿಕ್ ತೊಮ್ಮನ ಮಾಡಿತ್ತು ನಾಲ್ಕು ನಾಲ್ಕು ತತ್ತು ಬರೆಯೋಕೆ ಅವಕಾಶ ತಂದಂತ ಎಲ್ಲಕ್ಕೂ ತೊತ್ತಂಡು ತಕ್ಕನ ನಿಪ್ಚಿಟವಿ ನನ್ನ.
Kodagu ಕೊಡವಾಮೆರ.